ಕಂಪ್ಲೇಂಟ್ ಕೂಡ ಸರ್ ಕಂಪ್ಲೇಂಟ್ ಏನಂದರೆ ಇವರು ಎರಡು ಸಾವಿರದ ಹದಿನೆಂಟರಲ್ಲಿ ಕ್ರಯ ಆಗಿತ್ತು ಲಾಯರ್ ಮುಖಾಂತರ ನೋಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ನೀಟೇ ಕ್ರಯ ತಂದಿದ್ರು ಪುಷ್ಪ ಅವರು ಅವರು ನಮ್ಮ ಹತ್ರದ ಸಂಬಂಧಿ ನಾನು ಅವ್ರದ್ದು ಏನೇ ಪ್ರಾಪರ್ಟಿ ಎಲ್ಲ ನಾನೇ ಆಸನದಲ್ಲೆಲ್ಲ ನಾನು ನೋಡ್ಕೊಳ್ತಾ ಇರೋದು ಆಮೇಲೆ ವಾಸದ ಮನೆಗೂ ಅಲ್ಲಿ ನಾನೇ ಇರ್ತಾಯಿದ್ದೆ ಯಾವಾಗಲೂ ನಾನು ಜಾಗನ ಕಾರ್ ಪಾರ್ಕಿಂಗ್ ಆಗಿ ಉಪಯೋಗಿಸ್ಕೊಂಡು ಒಳಗಡೆ ನಾನು ಕೆಲವು ಮೆಟೀರಿಯಲ್ಸ್ ಹಾಕೊಂಡು ಅದರೊಳಗಡೆ ನಾನು ವಾರದಲ್ಲಿ ಎರಡು ದಿನ ಬಂದಲ್ಲಿ ಇದ್ದು ಹೋಗ್ತಾ ಇರುವೆ ಆ್ಯಕ್ಚುಲಿ ಏನಾಗಿದೆ ಅಂದರೆ ನಟರಾಜ್ ಪಿ ಡಿ ಒ ಅನ್ನೋರೊಬ್ಬರು ಅವ್ರ ಜೊತೆ ದೇವರಾಜು ಇವರೊಂದು ಮೂರು ನಾಲ್ಕು ಜನ ಏನು ಮಾಡಿದರು ನನಗೆ ಪದೇ ಪದೇ ಫೋನ್ ಮಾಡಿ ಕೇಳ್ತಾ ನಾನು ನಾನೇನು ಮಾಡಿದೆ ನಮ್ಮ ಲಾಯರ್ ಹತ್ರ ಕರ್ಕವಾಗಿ ಇವರು ಡಾಕ್ಯುಮೆಂಟ್ಸ್ ತೋರಿಸೋದಕ್ಕೆ ಕರ್ಕೊಂಡೋಗಿ ಬಿಟ್ಟೆ ಪಿ ಡಿ ಒ ನಟರಾಜು ನನಗೇನು ಅದಕ್ಕೇನು ಸಂಬಂಧ ಏನೂ ಇಲ್ಲ ಅಂತ ಹೇಳ್ತಾರಲ್ಲ ಅದೇ ಅವ್ರು ಅವರು ಡಿ ಒ ಆಗಿದ್ದಾಗ ಇವರು ಕ್ರಯ ಆಗಿದೆ ಇದೇ ಪಿ ಡಿ ಅವ್ರಿಗೆ ಈ ಸೊತ್ತು ಮಾಡಿಕೊಟ್ಟಿದ್ದಾರೆ ನಿಮಗೆ ಹಾಂ ನಮಗೆ ಪುಷ್ಪ ಅವರಿಗೆ ಈ ಸೊತ್ತು ಮಾಡಿಕೊಟ್ಟಿದ್ದಾರೆ ನಮ್ಮ ಚಿಕ್ಕಮ್ಮರಿಗೆ ಈ ಸೊತ್ತು ಮಾಡಿಕೊಟ್ಟಿದ್ದಾರೆ ಆಮೇಲೆ ಈಗ ಅದು ಆರು ತಿಂಗಳಿಂದೇನು ಮುನ್ಸಿಪಾಲ್ಟಿ ಖಾತೆನೂ ಆಗಿದೆ ಆದರೆ ಹಿನ್ಗಡೆ ಏನಿದೆ ಅದೆಲ್ಲ ಲಾಯರು ವೆರಿಫಿಕೇಶನ್ ಎಲ್ಲ ಮಾಡಿದ್ದಾರೆ ಮಾಡಿ ಅವರು ಕ್ರಮವಾಗಿ ತ ಅದು ಖರೀದಿಯಾಗಿರೋದು ನಿಜ ಅದು ಏನೇ ಇದ್ರೂ ವಿಚಾರವಾಗಿ ಏನೇ ಇದ್ದರೂ ನಮ್ಮ ಲಾಯರಿಗೆ ಸಂಪೂರ್ಣವಾಗಿ ಗೊತ್ತು ನನಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿಲ್ಲ ಅಲ್ಲಿ ಮಾತ್ರ ಇಪ್ಪತ್ನಾಲ್ಕು ಗಂಟೆ ವಾಸ ನಾನೇ ಆ ಜಾಗದಲ್ಲಿ ನಾನು ಕಾರ್ ಪಾರ್ಕ್ ಮಾಡುವೆ ಯಾವಾಗಲೂ ಅದು ಜಾಗದಲ್ಲಿ ನಾನು ಇದ್ದೆ ನಾನು ಏಕಾಏಕಿ ನಾನು ಬೆಳಗ್ಗೆ ತಕ್ಷಣ ಜಮೀನು ಬೋನಲ್ಲಿ ಜಮೀನಿಗೆ ಹೋಗ್ತೀನಿ ನಾನು ಜಮೀನಿಗೆ ಹೋದೆ ಅಲ್ಲಿದ್ದಾಗ ನಂಗೆ ಏಕಾಏಕಿ ಹಿಂಗೆ ಡೆಮಾಲಿಷ್ ಮಾಡ್ತಿದ್ದಾರೆ ಅಂತ ಫೋನ್ ಬಂತು ಹೋದ್ ಬಂದು ನೋಡಿದಾಗ ಈ ಥರ ಆಗಿದೆ ಅಲ್ಲಿ ಈ ಥರ ಆಗಿದೆ ಅದಕ್ಕೆ ಆ ವಿಚಾರವಾಗಿ ಅವರು ಇಲ್ದಕ್ಕೆ ನಾನೇ ಹೋಗಿ ಕಂಪ್ಲೇಂಟ್ ಮಾಡಿದ್ದೀನಿ ಮೊಸ್ಲಿ ಅವರು ಇವತ್ತು ಬೆಂಗಳೂರಿಂದ ಬರ್ತೀನಿ ಅಂತ ಹೇಳಿದರೆ ಬಂದರೆ ಸಿಗ್ತಾರೆ ಮೇಲೆ ನನಗೆ ಗೊತ್ತಾಗುತ್ತೆ ಯಾರಿಂದ ಇದು ಗಿರೀಶ್ ಅವರ ನನಗೆ ಅವರು ಯಾರಿಂದ ಖರೀದಿ ಮಾಡಿದ್ರೆ ಗೊತ್ತಿಲ್ಲ ನಾನು ಈ ಸತ್ತೆಲ್ಲ ಕೊಟ್ಟಿದ್ದೀನಿ ನಾನು ಗಿರೀಶ್ ಅಂತ ಗಿರೀಶ್ ಅವರಿಂದ ಇವ್ರಿಗೆ ಖರೀದಿಯಾಗಿದೆ ಗಿರೀಶ್ ಸನ್ ಆಫ್ ಮಹಾಲಿಂಗಪ್ಪ ಅಂತ ಇರ್ಬೋದು ಅವರಿಂದ ಇವ್ರಿಗೆ ಖರೀದಿ ಆಗಿದೆ ಆ್ಯಕ್ಚುಲಿ ಇವ್ರದ್ದು ನನ್ನ ಜಡ್ಜ್ಮೆಂಟ್ ಕಾಪಿ ಓದಿದೆ ಓದ್ದೆ ಜಡ್ಜ್ಮೆಂಟ್ ಕಾಪಿಲಿ ಇವ್ರದು ಅಕ್ಕು ಸುತ್ತಲೂ ಮನೆ ಇದೆ ಅದೇ ಪಕ್ಕದಲ್ಲಿ ಇವ್ರದ್ದು ಮನೆ ಪುಷ್ಪ ಮನೆ ಇದ್ರ ಪಕ್ಕ ಇವ್ರದ್ದು ಒಂದು ಗೋಡನ್ ಇದೆ ಯಾರ್ದು ನಟರಾಜ್ ಅವ್ರದ್ದು ಎದುರುಗಡೆ ರಸ್ತೆ ಇದೆ ಅವ್ರು ಮುಂದ್ಗಡೆ ಜಮೀನು ಅಂತ ತೋರಿಸಿದ್ದಾರೆ ಇನ್ಗಡೆ ಜಮೀನು ಪಕ್ಕದ ಇದು ಪೂರ್ವಕ್ಕೆ ಜಮೀನು ಎಲ್ಲಾ ಕಡೆಗೂ ಜಮೀನು ಅಂತ ತೋರಿಸಿದ್ದಾರೆ ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ ಆಕ್ಚುಲಿ ಇವ್ರಿಗೆ ಆರ್ಡರ್ ಮಾಡ್ಕೋ ಬಂದಿದ್ರು ಇದು ಬೇರೆ ಜಾಗ ಇರ್ಬೋದು ಇವ್ರಿಗೆ ಇಲ್ಲ ಇದ್ರೆ ಇರ್ಬೋದು ಇಲ್ಲದೇ ಇಲ್ಲ ಇರ್ಬೋದು ನಮಗೆ ಗೊತ್ತಿಲ್ಲ ಈ ಜಾಗದಲ್ಲಂತೂ ಅವ್ರದ್ದು ಇಲ್ಲ ಅವ್ರ ಜಾಗ ಪ್ರಾಪರ್ಟಿ ಯಾರೇ ಗೊತ್ತಿಲ್ಲ ಅವ ಹಂಗಿದ್ರೆ ಬರೋರು ಒಂದು ಏನೋ ಅಲ್ಲಿಗೆ ಬಂದೇ ಇಲ್ಲ ಅಲ್ಲಿಗೆ ಆಮೇಲೆ ಇವ್ರಿಗೆ ಕೋರ್ಟ್ ಆರ್ಡ್ರ್ ಅಂತ ಹೇಳಿದ್ರಲ್ಲ ಇವರಿಗೆ ಪುಷ್ಪ ಅವರಿಗೆ ನಾನು ಯಾವುದೇ ನೋಟಿಸ್ ಬಂದರೂ ನಾನೇ ಇದ್ದಿದ್ದು ಯಾವ ನೋಟಿಸೂ ಬಂದಿಲ್ಲ ಯಾಕೆ ಕೋರ್ಟ್ ಆರ್ಡ್ರ್ ಆಗಿರೋದು ಗೊತ್ತಿಲ್ಲ ಇವರು ಬಂದು ಡಮಾಲಿಷ್ ಮಾಡಿದ ಮೇಲೆ ಗೊತ್ತಾಗಿದ್ದು ಆಗ ಏಕೆ ಏಕೆ ಅವ್ರ ಲಾಯರ್ಗೆ ಯಾವ ಕನ್ಸಿಡರ್ ಮಾಡಿ ಹಿಂಗೆ ಆಗಿದೆ ಅಂತೆಲ್ಲ ತೋರಿಸಿ ಇವ್ರ ಗೋಡೆಗೆ ಯಾವಾಗ ಬಂದೀಗ ನಮಗೆ ನಮ್ಮಂತೆ ಆಗಿದೆ ಅಂತ ಯಾವಾಗ ಇವರು ಪೇಪರ್ ಅಂಟಿಸಿದ್ರು ಇವ್ರಿಗೆ ಆಗ ಗೊತ್ತಾಗಿ ಒಂದು ಎರಡು ತಿಂಗಳಲ್ಲಿ ಅದಕ್ಕೆ ಉತ್ತರ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಇವರು ಚಾಲೆಂಜಿಂಗ್ ಅಪೀಲ್ ಹೋಗಿದ್ದಾರೆ ಚಾಲೆಂಜಿಂಗ್ ಮಾಡಿದ್ದಾರೆ ಅಪೀಲ್ ಹೋಗಿದ್ದಾರೆ ಇಷ್ಟೇ ಅಲ್ಲಿ ನಡೆದಿರೋ ವಿಚಾರ ಆ್ಯಕ್ಚುಲಿ ನನಗೆ ತಿಳಿದ ಪ್ರಕಾರ ಆ ಇವರು ದೇವರಾಜಿಗೆ ಆಗಲಿ ಲಕ್ಷ್ಮಮ್ಮಗೆ ಆಗಲಿ ಆ ಜಾಗದಲ್ಲಿ ಪ್ರಾಪರ್ಟಿ ಇಲ್ಲ ಅದು ಮುನ್ಸಿಪಾಲ್ಟಿ ಖಾತೆ ಆಗಿ ಹೋಗಿದೆ ಅವರು ಬಂದರೆ ಯಾವುದೋ ಐದುಕೊಂಡು ಸರ್ವೆ ನಂಬರ್ ಜಾಗ ಇಟ್ಕಂಡು ಸಾವಿರದ ಒಂಬೈನೂರ ಅರವತ್ತ್ ಇಸ್ವಿಯಿಂದ ನಮ್ಮದು ಅಂತ ಬಂದಿದ್ದಾರೆ ಅಲ್ಲಿಂದ ಇಲ್ಲಿವರೆಗೆ ಇಲ್ಲವೇ ಇಲ್ಲ ಅರವತ್ತು ನಲ್ವತ್ತು ಸಿಕ್ಸ್ಟಿ ಫಾರ್ಟಿ ಅವರು ಸಾವಿರದ ಐನೂರ ಅಡಿ ಸಾವಿರದ ಐನೂರು ಅಡಿ ಒತ್ತುವರಿ ಆಮೇಲೆ ನೀವೆಲ್ಲ ಹೇಳಿದಲ್ಲ ಒತ್ತುವರಿ ಅದು ಯಾವ ಒತ್ತುವರಿನೇ ಅಲ್ಲ ಅದು ಈಗ ಕರೆಕ್ಟಾಗಿ ನೀವು ಪೇಪರು ನೀವು ನೋಡಿ ಅದು ಹೇಳಿಲ್ಲ ನೀವು ಒತ್ತುವರಿ ಸಾವಿರದ ಐನೂರು ಅಡಿ ಒತ್ತುವರಿ ಒತ್ತುವರಿ ಅಂತ ಹೇಳಿದ್ರ ಯಾವ ಒತ್ತುವರಿನೂ ಇಲ್ಲ ಸಿಕ್ಸ್ಟಿ ಫಾರ್ಟಿ ಖರೀದಿ ಜಾಗ ಅದು